ವಾಮಂಜೂರಿನ ಕೆತ್ತಿಕಲ್ಲಿನಲ್ಲಿರುವಂತಹ ಅಮೃತೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿದ್ದೇನೆ.
ಹೆಲೋ ಫ್ರೆಂಡ್ಸ್, ಈಗ ನಾವು ವಾಮಂಜೂರಲ್ಲಿರುವ ಅಮೃತೇಶ್ವರದ ದೇವಸ್ಥಾನದಲ್ಲಿ ಕೃಷಿ ಮೇಳ ಇದೆ. ಬನ್ನಿ, ಯಾವ್ಯಾವ ಥರದ ಗಿಡಗಳಿವೆ ಅಂತ ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವ್ಯಾವ ಥರದ plants ಇದೆ ಅಂತ ಬನ್ನಿ ನೋಡೋಣ. Beard fruit, red seedless guava, sweet orange. Friends, ಇಲ್ಲಿ ನೋಡಿ ಯಾವುದು ಮಿರಾಕಲ್ fruits ಅಂತ ಇದೆ, ಹೊಸ ಟೈಪಿನ ಫ್ರೂಟ್.
ನಮಸ್ತೆ, ನನ್ನ ಹೆಸರು ಫಾಯಿಜ್ ಅಂತೇಳಿ, ಪುತ್ತೂರಿಂದ ಬಂದಿದ್ದೆ ಸರ್, ದಕ್ಷಿಣ ಪುತ್ತೂರು. ತುಂಬ ವೆರೈಟಿ ಉಂಟು, ಹಲಸಿನ ಗಿಡ, ಮಾವಿನ ಗಿಡ. ನಾವಿಲ್ಲಿ ಅಮೃತೇಶ್ವರಿ ದೇವಸ್ಥಾನ ಇಲ್ಲಿ ವಾಮಂಜೂರು ಹತ್ರ ಬಂದಿದ್ದೇವೆ ಕೃಷಿ ಮೇಳಕ್ಕೆ. ತುಂಬ ಜನ ಬರ್ತಾ ಇದ್ದಾರೆ ಸರ್, ಒಳ್ಳೆ ರೆಸ್ಪಾನ್ಸ್ ಉಂಟು.
ಸರ್, ಪುತ್ತೂರಲ್ಲಿ ಎಲ್ಲಿ ಸರ್ ಇದು?
ಕಬಕ ಸರ್, ಮೈನ್ ಹೈವೇಲಿ ಇದೆ ನಿಮಗೆ.
ಮೇನ್ ಹೈವೇ ಇಲ್ಲಿ ಸಿಗುವಂತ ಎಲ್ಲ ಐಟಮ್ಸ್
ಹೈವೇಲಿ ಇದೆ. ಎಲ್ಲ ಐಟಮ್ ಸಿಗ್ತದೆ, ಇದಕ್ಕಿಂತ ಜಾಸ್ತಿ ವೆರೈಟೀಸ್ ಉಂಟು ಅಲ್ಲಿ ನಮಗೆ.
ಮತ್ತೆ ನೀವು ಮಾಹಿತಿ ಎಲ್ಲ ಕೊಡ್ತೀರಲ್ಲ?
ಕೊಡ್ತೇವೆ ಸರ್, ಕೊಡ್ತೇವೆ.
ಹೇಗೆ ಏನು
ಎಲ್ಲ ಕೊಡ್ತೇವೆ. ಮದರ್ plants ಉಂಟು ನಮ್ಮಲ್ಲಿ ನರ್ಸರಿಯಲ್ಲಿ ಕೆಲವುಂಟು ಅದರಲ್ಲಿ. ಹಾಂ, welcome.
ನನ್ನ ಹೆಸರು ಹರ್ಷಿತ್ ಅಂತ ಹೇಳಿ. ನಾವಿವಾಗ ಅಮೃತೇಶ್ವರ ಬೃಹತ್ ಕೃಷಿ ಮೇಳದಲ್ಲಿದ್ದೇವೆ. ಇಲ್ಲಿ ನಮ್ಮ ಕಂಪನಿಯಾದಂಥ SRK ladders ನಾವು ಬಂದಿದ್ದೇವೆ ಇಲ್ಲಿಗೆ. 1999ರಲ್ಲಿ ಸ್ಟಾರ್ಟ್ ಅಂತ ನಮ್ಮ ಕಂಪನಿ ಇಂದಿಗೆ 25 ವರ್ಷವನ್ನು ಪೂರೈಸಿದೆ. ಸೊ ನಮ್ಮಲ್ಲಿ ಸ್ಟ್ಯಾಂಡ್ಗಳು, ಏಣಿಗಳು, ಹಾಗೆ ಮರಕ್ಕೆ ಹತ್ತುವಂತಹ ಏಣಿಗಳು, ಆಮೇಲೆ ದೋಟಿಗಳು, ಆಮೇಲೆ ಇದು ಸರ್ ನಮ್ಮ ಪೆಪ್ಪರ್ ಮಿಷಿನ್ ಅಂತ ಹೇಳಿ, ಪೆಪ್ಪರ್ ಡಿಕೋನಿಂಗ್ ಮಿಷಿನ್. ಗಂಟೆಗೆ 250 kg ತೆಗೆದುಕೊಡುತ್ತದೆ ಇದು. ಆಮೇಲೆ ಕೈಗಾಡಿಗಳು, ಎರಡು ಇರುವಂಥ ಕೈಗಾಡಿಗಳು, ಆಮೇಲೆ ಸಿಂಗಲ್ ವೀಲ್. ಇದೇ ಮೇ 25ಕ್ಕೆ ನಮ್ಮ ಕಂಪನಿಯು 25 ವರ್ಷ ಪೂರೈಸಿದೆ. ನಮ್ಮ ಉಪ್ಪಿನಂಗಡಿ ಕೊಯ್ಲಾ ಕಲಾಯಿಗುತ್ತು ಎಂಬಲ್ಲಿ ಕಾರ್ಯಕ್ರಮವೂ ಇದೆ. ಸೊ ಎಲ್ಲರೂ ಬರಬೇಕಾಗಿ ವಿನಂತಿ.
ಇಲ್ಲಿ ಫ್ಲವರ್ ಸೀಡ್ಸ್ ಎಲ್ಲ ಇದೆ. ಇವರು ಮಡಿಕೇರಿಯಿಂದ ಬಂದಿದ್ದಾರೆ. ಇದೆಲ್ಲ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ನಮಸ್ತೆ, ನನ್ನ ಹೆಸರು ರಕ್ಷಾ. ನಾನು ನಿತ್ಯಾನಂದ ಆಗ್ರೋ ಲಿಮಿಟೆಡ್ ಕಂಪನಿ. ನಮ್ಮದು ಕಂಪನಿ ಬಂದುಬಿಟ್ಟು ಕೊಲ್ನಾಡು ಇಂಡಸ್ಟ್ರಿಯಲ್ ಏರಿಯಾ, ಮುಲ್ಕಿ. ಇದರಲ್ಲಿ ನಾವು ಫ್ಯಾಕ್ಟ್ರಿ ಮಾಡ್ತಿದ್ದೀವಿ. ನಮ್ಮಲ್ಲಿ ನಾವೀಗ ವಿಸಿಟ್ ಆಗಿರೋದು ವಾಮಂಜೂರು ಕೃಷಿ ಮೇಳಕ್ಕೆ. ನಮಗೆ ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮಲ್ಲಿ ಅಗ್ರಿಕಲ್ಚರಲ್ ಐಟಮ್ ಬೇಕಾದದ್ದು ಸಾವಯವ ಗೊಬ್ಬರ ಎಲ್ಲನೂ ಇಲ್ಲಿ ನಿಮಗೆ ಸಿಗುತ್ತೆ. ತರಕಾರಿ ಬೀಜ ಸಸಿ ಮಾಡುವಂಥ ಟ್ರೇಗಳು, ಗ್ರೋ ಬ್ಯಾಗ್ಸ್ಗಳು, ಕಾಂಪೋಸ್ಟ್ಗಳು, ಮತ್ತು ಭತ್ತ ಮಾಡುವಂಥ, ನಾಟಿ ಮಾಡುವಂಥ ಭತ್ತದ ಟ್ರೇಗಳು, ಹೈಡ್ರೋಫೋನಿಕ್ ಸಿಸ್ಟಮ್ ಟ್ರೇಗಳೆಲ್ಲ ಇಲ್ಲಿ ಲಭ್ಯವಿದೆ. ನಮಗೆ ಇಲ್ಲಿನ ಜನರಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ.
ನನ್ನ ಹೆಸರು ವಸಂತ ಗೌಡ ಸೇರಾಜೆ ಅಂತೇಳಿ. ನಾನು ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘದಲ್ಲಿ ಸೀನಿಯರ್ ಮೆಕ್ಯಾನಿಕ್ ಆಗಿ ವರ್ಕ್ ಮಾಡ್ತಿದ್ದೇನೆ. ನಮ್ಮ amrutheshwaratemple ವಾಮಂಜೂರು ಇದರಲ್ಲಿ ಕೃಷಿ ಮೇಳ ನಡೀತಾ ಉಂಟು. ಅದರಲ್ಲಿ ನಾವು ಇಲ್ಲಿ ಒಂದು ಸ್ಟಾಲ್ ಹಾಕಿದ್ದೇವೆ. ನಮ್ಮ ಕಂಪನಿಯ ಪ್ರಾಡಕ್ಟ್ಗಳನ್ನು ನಮ್ಮ ಸ್ಕ್ಯಾಡ್ಸ್ ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘದ ಮುಖಾಂತರ ನಾವು ಸೇಲ್ ಮಾಡ್ತಿದ್ದೇವೆ. ಎಲ್ಲ ರೈತ ಬಾಂಧವರು ಇಲ್ಲಿ ಅವರಿಗೆ ಬೇಕಾದ ವಸ್ತುಗಳನ್ನು ಇಲ್ಲಿ ಖರೀದಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದು ಅಲ್ಲದೆ ನಮ್ಮ ಸ್ವಂತ ವರ್ಕ್ಶಾಪ್ ಉಂಟು. ನಮ್ಮ ವರ್ಕ್ಶಾಪಲ್ಲಿ ನಮ್ಮ ರೈತರಿಗೆ ಬೇಕಾದ ಸಲಕರಣೆಗಳನ್ನು ನಮ್ಮ ಸ್ಕ್ಯಾಟ್ಸ್ ಮುಖಾಂತರವೇ ನಾವು ರೈತರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡುತ್ತಿದ್ದೇವೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಎಮ್ಮೆಗಳಿದೆ ನೋಡಿ. ಫ್ರೆಂಡ್ಸ್, ಇಲ್ಲಿ entertainment ಗೆ ಇದೆಲ್ಲ ಬಂದಿದೆ. Break dance, trampoline, dragon boat.
ಇದು ನನ್ನ ಹೆಸರು ಸುಧಾಕರ್ ಅಂತೇಳಿ ತೀರ್ಥಹಳ್ಳಿಯಿಂದ ಬಂದಿರತಕ್ಕಂಥ ಇದು ಗೋಕೃಪ ಅನ್ನುವಂಥ ಆಯುರ್ವೇದಿಕ್ ಸೊಳ್ಳೆ ಬತ್ತಿ. ಇದನ್ನು ಪುಟ್ಟ ಮಕ್ಕಳಲ್ಲಿ ಅಸ್ತಮ ಇರೋರು, ಆರೋಗ್ಯ ಸಮಸ್ಯೆ ಯಾರು ಬೇಕಾದ್ರೂ ಬಳಸ್ಬೋದು, ಯಾವ ಥರ ಸೈಡ್ ಎಫೆಕ್ಟ್ ಇಲ್ಲ. ನಮ್ಮ ಅಕ್ಕನ ಮಕ್ಕಳಿಗೆ ಸೊಳ್ಳೆ ಕಚ್ಚಿ ಮೈ ಅಲರ್ಜಿ ಆದಾಗ ಮಕ್ಕಳಲ್ಲಿ ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥ ಆಯುರ್ವೇದಿಕ್ ಸೊಳ್ಳೆ ಬತ್ತಿಯನ್ನು ಉಪಯೋಗಿಸ್ಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನೇ ಸ್ವಂತ 60 ವರ್ಷ, 70 ವರ್ಷ, 80 ವರ್ಷ ವಯಸ್ಸಾಗಿರೋರ ಹತ್ರ ಹೋಗಿ ಹೇಗೆ ಅವ್ರ ಕಾಲದಲ್ಲಿ ಸೊಳ್ಳೆಗಳನ್ನ ಓಡಿಸಿದ್ರು ಕೇಳಿ ಆ ರೀತಿ ಅಂದರೆ 18 ಥರದ ಗಿಡಮೂಲಿಕೆಗಳನ್ನ ತಂದು ನಾನೇ ಸ್ವಂತ ಮನೆಯಲ್ಲಿ ತಯಾರು ಮಾಡಿರುವಂಥ ಸೊಳ್ಳೆ ಬತ್ತಿ. ಈಗಾಗಲೇ ಹಲವಾರು ಯೂಟ್ಯೂಬ್ ಚಾನಲ್ಗಳು ಬಂದಿದೆ, ಹಾಗೆ ಪಬ್ಲಿಕ್ ಟಿವಿಲಿ ಬಂದಿದೆ, ಹಲವಾರು ಕಾರ್ಯಕ್ರಮಗಳಿಗೆ ಬಂದಿದೆ. ಧೈರ್ಯವಾಗಿ ಹೇಳ್ತೀನಿ, ಮಕ್ಕಳಿರುವಂಥ ಮನೆಯಲ್ಲಿ ಧೈರ್ಯವಾಗಿ ಈ ಪ್ರಾಡಕ್ಟನ್ನು ಉಪಯೋಗಿಸಿ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಇದು ಅಕಸ್ಮಾತ್ ಈ ಧೂಪಗಳು ಬೇಕು ಅಂತ ಹೇಳಿದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ 8123459190. ಹಳ್ಳಿ ಮೆಹಂದಿ ಅಂದರೆ ಏನು ಅಂತ ಹೇಳಿದರೆ, ಸಾಮಾನ್ಯವಾಗಿ ಯಾವುದೋ ನಮ್ಮದು ಮಲ್ಟಿನ್ಯಾಷನಲ್ ಕಂಪ್ನಿ ಥರನೋ ಅಥವಾ ಬೇರೆ ಯಾವುದೋ ಕಂಪ್ನಿಗಳಿಂದ ಪ್ರಾಡಕ್ಟ್ಗಳು ಬರ್ತದೆ, ಅದರಲ್ಲಿ ಏನಿದೆ ಏನಿಲ್ಲ ಅಂತ ಗೊತ್ತಿರೋದಿಲ್ಲ. ಇದೇನು ಹಳ್ಳಿ ಮೆಹಂದಿ ಅಂತ ಹೇಳಿದ್ರೆ ಹಳ್ಳಿಯಲ್ಲಿ ಸಿಗುವಂತಹ ಮೆಹಂದಿಯನ್ನು ತರಿಸ್ಬಿಟ್ಟು ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಶುದ್ಧವಾಗಿ ಕೊಡುವಂಥದ್ದು ನಿಮ್ಮ ಹಳ್ಳಿ ಮೆಹಂದಿ ಅಂತ ಹೇಳಿಬಿಟ್ಟು.
ಈ ಹಳ್ಳಿ ಮೆಹಂದಿಯನ್ನು ಯಾಕೆ ಯೂಸ್ ಮಾಡಬೇಕು, ಅದರಲ್ಲಿ ಇದರ ಬೆನಿಫಿಟ್ ಏನು ಅಂತ ಹೇಳಿದರೆ, ಹಳ್ಳಿ ಮೆಹಂದಿ ಯೂಸ್ ಮಾಡೋದ್ರಿಂದ ಕೆಮಿಕಲ್ ಕಂಟೆಂಟ್ಗಳು ಯಾವುದೂ ಇರೋದಿಲ್ಲ. ಆಮೇಲೆ ಏನಾಗುತ್ತೆ, ಈ ಹಳ್ಳಿ ಮೆಹಂದಿಯನ್ನು ಉಪಯೋಗಿಸೋದ್ರಿಂದ ತಲೆ ಕೂದಲು ನ್ಯಾಚುರಲ್ ಆಗಿ ಬ್ರೌನ್ ಆಗ್ತದೆ. ಆದರೆ ಯಾವುದೇ ಕಾರಣಕ್ಕೂ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗೋದಿಲ್ಲ. ಬ್ಲ್ಯಾಕ್ ಆಗಬೇಕಂತ ಹೇಳಿದ್ರೆ ಅಲ್ಲಿ ಪಕ್ಕ ಇಂಡಿಗೋ ಇದೆ, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಇದಕ್ಕೆ ನೀವು ಕಾಫಿ ಪುಡಿ, ಟೀ ಪುಡಿ ಏನು ಕೂಡ ಸೇರಿಸೋದು ಬೇಡ. ನೀವು ಜಸ್ಟ್ ನೀರಲ್ಲಿ ಕಲಸ್ಬಿಟ್ಟು ಒಂದೆರಡು ಲವಂಗವನ್ನು ಹಾಕಿ ರಾತ್ರಿ ನೆನೆಸಿದ್ರೆ ಬೆಳಿಗ್ಗೆ ಅಪ್ಲೈ ಮಾಡ್ಕೊಂಡ್ರೆ ಸಾಕು. ನ್ಯಾಚುರಲ್ ಆಗಿ ಹೇರ್ ತುಂಬ ಚೆನ್ನಾಗಿ ಒಳ್ಳೆ ರೆಡ್ ಆಗಿ ಒಳ್ಳೆ ಆರೆಂಜ್ ಕಲರ್ ತುಂಬ ಚೆನ್ನಾಗಿ ಬರ್ತದೆ. ಇದು ಮತ್ತೆ ತಲೆ ಕೂದಲು ನಿಮ್ಗೆ ರೆಡ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ನ್ಯಾಚುರಲ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇದೇನಾಗುತ್ತೆ ಬೆನಿಫಿಟ್ ಅಂತ ಹೇಳಿ, ತಲೆ ಕೂದಲು ತುಂಬ ತಂಪಾಗಿರುತ್ತೆ, ಬೇಗ ಹಣ್ಣು ಕೂದಲಾಗ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಪೂರ್ವಜರು ಯಾವಾಗಲೂ ಕೂಡ ಕೈಗೆ ಗೋರಂಟಿ ಅಂತ ಹಚ್ತಾ ಇದ್ರು, ಕೈಗೆ ಕಾಲಿಗೆಲ್ಲ ಹಚ್ತಿದ್ರು. ಯಾಕೆ ಉದ್ದೇಶ ಏನಂದ್ರೆ ಬಾಡಿಲಿ ಇರುವಂಥ ಹೀಟನ್ನ ಉಗುರು ಮುಖೇನ ಹೊರಗೆ ಹಾಕುವಂಥ ಶಕ್ತಿ ಈ ಮೆಹಂದಿಗೆ ಇರ್ತದೆ. ಹಾಗಾಗಿ ಇದನ್ನು ಉಪಯೋಗಿಸ್ತಾ ಇದ್ರು. ಹಾಗೆ ಇಂಡಿಗೋ ಬಗ್ಗೆ ನಾನು ಹೇಳಿದೆ. ಈ ಇಂಡಿಗೋ ಅಂತ ಏನಂತ ಹೇಳಿದ್ರೆ, ಇದೊಂದು ನೀಲಿ ಎಲೆಯ ಪುಡಿ ಅಂತ ಕರೀತಾರೆ, ನೀಲಿ ಎಲೆ ಸಸ್ಯದ ಪುಡಿ ಅಂತ ಕರೀತಾರೆ ಇಂಡಿಗೋ ಅಂತ. ಇದು ಯಾವುದೇ ಕಾರಣಕ್ಕೂ ಕೆಮಿಕಲ್ ಅಲ್ಲಿ ಇದು ನೋಡಿದ್ರೆ ಗೊತ್ತಾಗ್ತದೆ ನೋಡಿ, ಇದು ತುಂಬ ನ್ಯಾಚುರಲ್ ಆಗಿರ್ತದೆ. ಇದು ಒಳಗಡೆ ನೋಡಿದ್ರು ಕೂಡ ಶೇಕ್ ಆಗ್ತದೆ. ಬೇಕಾದ್ರೆ ಓಪನ್ ಮಾಡಿ ಬೇಕಾದ್ರೆ ತೋರಿಸಿ ನೋಡಿ. ಇದು ನೀಲಿ ಎಲೆಯ ಒಂದು ಸಸ್ಯದ ಪುಡಿ. ಇದನ್ನ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ಪ್ರಥಮದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಮೆಹಂದಿಯನ್ನು ಅಪ್ಲೈ ಮಾಡಬೇಕು. ಮೆಹಂದಿಯನ್ನು ಅಪ್ಲೈ ಮಾಡಿದಾಗ ಏನಾಗ್ತದೆ ಅಂದರೆ ತಲೆ ಕೂದಲು ನ್ಯಾಚುರಲ್ ಆಗಿ ಕೆಂಪಾಗ್ತದೆ. ಕೆಂಪಾದ ಮೇಲೆ ಅಂದರೆ ಹಣ್ಣು ಕೂದಲುಗಳು ಮಾತ್ರ ಕೆಂಪಾಗಿರುತ್ತೆ. ಅದ್ರ ಮೇಲ್ಗಡೆ ಇಂಡಿಗೋ ಪೌಡರನ್ನು ಉಗುರು ಬೆಚ್ಚನೆಯ ನೀರಿನಲ್ಲಿ, ನೆನಪಿರ್ಬೇಕು ಯಾವಾಗಲೂ ಕೂಡ, ಉಗುರು ಬೆಚ್ಚನೆಯ ನೀರಿನಲ್ಲಿ ನೆನೆಸಿ ಒಂದು 10 ನಿಮಿಷದ ಒಳಗಡೆ ಉಪಯೋಗಿಸ್ಬೇಕು. ಇದನ್ನ ಯಾವುದೇ ಕಾರಣಕ್ಕೂ ರಾತ್ರಿ ನೆನೆಸಿ ಬೆಳಿಗ್ಗೆ ಹಚ್ಚೋದು, ಬೆಳಿಗ್ಗೆ ನೆನೆಸಿದ್ರೆ ರಾತ್ರಿ ಹಚ್ಚೋದು ಮಾಡಬಾರ್ದು. ಒಂದು 10 ನಿಮಿಷದೊಳಗೆ ತಲೆ ಮೇಲೆ ಅಥವಾ ಎಲ್ಲಿಗೆ ಗಡ್ಡಕ್ಕೆ ಬೇಕಾದ್ರೆ ಹಚ್ಕೊಂಡ್ರೆ ಒಂದು 2 ಅವರ್ಸ್ ಬಿಟ್ಟು ವಾಶ್ ಮಾಡಬೇಕು. ಬಟ್ ಕೆಮಿಕಲ್ಗಳನ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ನ್ಯಾಚುರಲ್ ಆಗಿ ಸುಮ್ಮನೆ ಕೋಲ್ಡ್ ವಾಟ್ರಲ್ಲಿ ವಾಶ್ ಮಾಡಬೇಕು. ಮಾರನೇ ದಿನದಿಂದ ಆಯಿಲು, ಶಾಂಪೂ, ಸಾಬೂನು ಏನು ಬೇಕಾದ್ರೂ ತಲೆಗೆ ಯೂಸ್ ಮಾಡ್ಬೋದು. ಅವತ್ತು ಮಾತ್ರ ಯೂಸ್ ಮಾಡಬಾರ್ದು. ನಿಮ್ಮ ಹೇರು ನ್ಯಾಚುರಲ್ ಆಗಿ ಒಂದು 20-25 ಡೇಸ್ ತನಕ ಯಾವ ಅನುಮಾನನೂ ಬೇಡ, ಬ್ಲ್ಯಾಕ್ ಆಗಿರ್ತದೆ. ಉದಾಹರಣೆ ನಾನು ಆ್ಯಕ್ಚುಲಿ ಕಳೆದ ಬಾರಿ ಕೂಡ ನನ್ನ ಗೆಳೆಯರು ಬಂದು ವೀಡಿಯೋ ಮಾಡಿದಾಗಲೂ ಕೂಡ ಒಂದು ತುಂಬ ವ್ಯೂಸ್ ಆದಾಗಲೂ ಕೂಡ ನನಗೆ ತೋರಿಸಿದ್ದೆ. ಇವಾಗಲೂ ಕೂಡ ನನ್ನ ಹೇರ್ಸು ಅಥವಾ ನನ್ನ ಗಡ್ಡೆ ಏನು ಬೇಕಾದ್ರೂ ಚೆಕ್ ಮಾಡ್ಬೋದು. ನಾನು 3 ಇಯರ್ಸಿಂದ ಇದನ್ನೇ ಯೂಸ್ ಮಾಡುವಂಥದ್ದು. ತುಂಬ ಜನ ಯೂಸ್ ಮಾಡಿದ್ದಾರೆ ಕರ್ನಾಟಕದಾದ್ಯಂತ ಮತ್ತು ಹೊರ ರಾಜ್ಯಗಳು ಕೂಡ ನನ್ನ ಕಸ್ಟಮರ್ ಇದ್ದಾರೆ, ಗ್ರಾಹಕರಿದ್ದಾರೆ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳುವಂಥದ್ದಲ್ಲ. ಪ್ರಕೃತಿಯಲ್ಲಿ ಸಿಗುವಂತಹ ಒಂದು ವಸ್ತುವನ್ನು ಉಪಯೋಗಿಸ್ಕೊಂಡು ನೀವು ಇದನ್ನ ನ್ಯಾಚುರಲ್ ಆಗಿ ನಿಮ್ಮ ಶೇವಿಗಾದರೂ ಯೂಸ್ ಮಾಡ್ಬೋದು, ತಲೆಗಾದರೂ ಕೂಡ ಯೂಸ್ ಮಾಡ್ಬೋದು, ಬ್ಲ್ಯಾಕ್ ಮಾಡ್ಕೊಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು.
ಬಂದಿದ್ದೀವಿ ಪ್ರಭಾಕರ್ ಅಂತ. ಸೊ ನಾವು ಆದಷ್ಟು ಗೃಹಿಣಿಯರಿಗೆ ಒಂದು ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾವು ಗೃಹ ಉದ್ಯಮಿಗಳ ಐಟಮ್ಸ್ಗಳನ್ನೇ ನಾವು ಆದಷ್ಟು ಪ್ರಮೋಟ್ ಮಾಡ್ತಾ ಇದ್ದೀವಿ. ಇದು ಶ್ರಮಜೀವಿ ಗೃಹ ಉದ್ಯಮಿ ಅಂತ. ಆಲ್ಮೋಸ್ಟ್ ನಾವು ಲೇಡೀಸಿಗೆ ಒಂದು ಸಪೋರ್ಟ್ ಆಗಲಿ, ನಮ್ಮಿಂದ ಒಂದು ಹೆಲ್ಪ್ ಆಗಲಿ ಅಂತ ತಂದು ಇಲ್ಲಿ ಇಂಥ ಮೇಳಗಳಲ್ಲಿ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ ಸರ್. ಆದಷ್ಟು ನಾವು ಸ್ವದೇಶಿ ಐಟಮ್ಗಳನ್ನು ಬಳಸಿ ಹೆಚ್ಚಿನ ಜನಸಂಖ್ಯೆಗಳಿಗೆ ನಾವು ಒಂದು ಸಹಕಾರ ನೀಡಬೇಕಾಗಿ ನಮ್ಮಲ್ಲಿ ಮನವಿ ಸರ್.
ಸುಮಾರು ಒಂಜಿ ಐನಾಜಿ ವರ್ಷದಿಂಚಿ ಇತ್ತೆ ಜಾತ್ರೆದಲ್ಪ ಪೂರ ಈ golisoda ಇತ್ತೆ ಒಂಚೂರು ಡಿಮ್ಯಾಂಡೆಡ್ ಪೋವೊಂದುಂಡು. ಶ್ರೀ ಶ್ರೀ ಪಂದ್ ಎಂಕಲ್ನ ಶಾಪ್ ದ ಪುದರ್, ಅಂಚನೆ ರಾಜ್ golisoda ಉಂದು ಎಂಕಲ್ನ ಕಂಪನಿದ ಪುದರ್. ಇಂಚ ಮಸ್ತ್ ಫ್ಲೇವರ್ ಉಂಡು ನೆಟ್ಟ್. ಆರೆಂಜ್, ಜಿಂಜರ್, ಲೈಮು, ನನ್ನಾರಿ, ಬ್ಲೂಬೆರಿ ಬೊಕ್ಕ ಇತ್ತೆ ಪೊಸತ್ ರಡ್ಡ್ ಫ್ಲೇವರ್ ಬೈದುಂಡು, ಪೇರಂಕಾಯಿ ಬೊಕ್ಕ ಲಿಚಿ. ಅವು ಮಸ್ತ್ ಟೇಸ್ಟ್ ಉಂಡು ಪೂರ. ಒವುಲ ಒಂಜಿ ಇಂದಿಜ್ಜಿ ಮಸ್ತ್ ಇತ್ತೆ ಅತ್ತ್ ಕಮ್ಮಿಡ್ಲ ಒಂಜಿ 35 ವರ್ಷಡ್ ಮಿತ್ತಾವು ಈ ಒಂಜಿ golisoda ಸ್ಟಾರ್ಟ್ ಮಲ್ತ್ ಕಂಪನಿ.
ಇಲ್ಲಿ ಟಾಯ್ಸ್ ಎಲ್ಲ ಇದೆ,
ನಿಂಗೆ ಯೂಟ್ಯೂಬ್ ಚಾನಲ್
ಸ್ಲೈಮ್,
ಮರದ ಐಟಮ್ ಅಂತ ಉಂಟು.
ಮರತ ಐಟಮ್.
ಅವು ನೀರು ಬಾರ್ದು ಮಾಡ್ಕೊಂಡು ಅದೇ.
ಗೌಡಪ್ಪಗೌಡ ಈಶ್ವರಗೌಡ ಪಾಟೀಲ್ ಅಂತ ನನ್ನ ಹೆಸರು. ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಮುಳ್ಳೊಳ್ಳಿ ಗ್ರಾಮದ ಓರ್ವ ರೈತ ಸರ್ ನಾನು. ನಮ್ಮ ಮನೆಯಲ್ಲಿ ಹುಟ್ಟಿರೋ ಒಂದು 5-6 ಹಸು ಉಳಿಸ್ಕೊಳ್ಳೋಕೆ ಆ ಗೋಮೂತ್ರದಲ್ಲಿ ಕೆಲವೊಂದಿಷ್ಟು ಉತ್ಪಾದನೆಗಳನ್ನ ತಯಾರು ಮಾಡ್ತಾ ಇದ್ದೀನಿ ನಾನು. ಆಮೇಲೆ ಎಲ್ಲ ಲ್ಯಾಬ್ ಟೆಸ್ಟೆಡ್ ಮಾಡಿದ್ದೀವಿ ಸರ್. ನಿಮಗೆ ಎಲ್ಲ ಖಚಿತ ಫಲಿತಾಂಶ ಐತಿ. ಸುಮಾರು 25,000 ರಿಂದ 30,000 ಮಂದಿ ಕಸ್ಟಮರ್ ಫೀಡ್ಬ್ಯಾಕ್ ಇದೆ ಇದಕ್ಕೆ. ಇದು ಗೋಮೂತ್ರದಲ್ಲಿ ಮಾಡಿರೋ ಪರ್ಫ್ಯೂಮ್ ಸರ್ ಇದೆ. ಇದಕ್ಕೆ ಮೆಡಿಸಿನಲ್ ಮೆಥಡ್ ಇದೆ. ಇದಕ್ಕೆ ಔಷಧೀಯ ಗುಣಧರ್ಮ ಇದೆ. ಚರ್ಮದ ಅಲರ್ಜಿ ಇಂಥವೆಲ್ಲ ಬರಂಗಿಲ್ಲ ಸರ್. ಇದು ಅಸ್ತಮಾ, ಕೆಮ್ಮು, ದಮ್ಮು, ತುಳಸಿ ಅರ್ಕ ಅಂತ ಮಾಡಿದ್ದೀವಿ. ಇದು ಗಂಟು ನೋವಿಗೆ ಮಾಡಿದ್ದೀವಿ ಸರ. ಇದು BP ಮತ್ತು ಶುಗರಿಗಾಗಿ ಭಾಳ ಒಳ್ಳೆ ರಿಸಲ್ಟ್ ಇದಾವೆ ಸರ್ ಇವೆಲ್ಲ. ಆಮೇಲೆ ಇದು ಚರ್ಮ ರೋಗದ ಮಲಾಮ್ ಸರ, ಎಕ್ಸಿಮಾ ತೈಲ ಅಂಥೇಳಿ. ಇಸುಬು, ಗಜಕರ್ಣ, ಸೋರಿಯಾಸಿಸ್ಗೆ ಬರುತ್ತೆ. ಇದು ಬೊಜ್ಜು ಕಡಿಮೆ ಮಾಡೋದು ಸರ, ಸ್ಲಿಮ್ ಅರ್ಕ ಅಂಥೇಳಿ. ಇದು ಒಂದು ಬಾಟ್ಲಿ 15 ದಿನ ಟೈಮ್ ಸರ. 1.5 kg ಮೇಲೆ ವೇಟ್ ಹೋಗುತ್ತೆ, ಪ್ಲಸ್ ಬೊಜ್ಜು ಹೋಗುತ್ತೆ. ಗ್ಯಾರಂಟಿ ರಿಸಲ್ಟ್ ಅದಾವೆ ಸರ್ ಇವೆಲ್ಲ. ಆಮೇಲೆ ಇದು ಸ್ಪೆಷಲ್ ಅರ್ಕ ಅಂತ ಇಮ್ಯುನಿಟಿ ಬೂಸ್ಟರ್ ಸರ್ ಇದೆ. ಇದನ್ನು ಕುಡಿಯೋದ್ರಿಂದ ಮತ್ತು ಇದು ಕೋಲ್ಡ್ ಕ್ಯಾಚ್ ಅಂತ ಒಂದು ವಾಸನೆ ತೊಗೊಳ್ಳೋದಿದೆ, ಕೈಯಲ್ಲಿ ಹಾಕಿ ರಬ್ ಮಾಡಿ ಸ್ಮೆಲ್ ತೊಗೊಳ್ಳೋದು. ಇವೆರಡೂದ್ರಿಂದ ಕರೋನಾ ಪಾಸಿಟಿವ್ ಇದ್ದವ್ರು ನೆಗೆಟಿವ್ ಆಗಿದ್ದಾರೆ ಸರ್. ಕರೋನಾ ಆರಂಭ ಕಾಲದಲ್ಲಿ ಸರ್ ನಾವು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದು ಉಂಟು. ಬಹಳ ಜನ ನಮ್ಮ ಕುಂದಗೋಳ ತಾಲೂಕು ಭಾಗದೊಳಗೆ ಕರೋನಾ ಪಾಸಿಟಿವ್ ಇದ್ದವರು ನೆಗೆಟಿವ್ ಆಗಿದ್ದವ್ರು ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕಡೆ ದಾಖಲೆ ಇದ್ದಾವೆ.
ನನ್ನ ಹೆಸರು ದಿನೇಶ್ ವೈದ್ಯ ಅಂತ. ನಮ್ಮ ಪ್ರೊಪ್ರೈಟರ್ ನೇಮ್ ಬಾಲಕೃಷ್ಣ ಭಟ್ ಅಂತ. ನಮ್ಮದು water wind technology firm name. Still, Stanley, ಕಾರ್ಚರು, ನೆಟಾಫಿಮ್ಮು, ಇದು ಫರ್ಮು, ಕಾರ್ಚರ್ ಇಂಥ ಮಿಷಿನ್, ರೆಡ್ ಬಿ ಇಂಥ ಮಿಷಿನೆಲ್ಲ ನಾವು ಸೇಲ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮಿಷಿನಿಗೂ, ಕೆಲವೊಂದು ಮಿಷಿನಿಗೆ, ಬ್ಯಾಟ್ರಿ ಆಪರೇಟ್ ಮಿಷಿನಿಗೆ 6 ಮಂತ್ ವ್ಯಾರಂಟಿ, ಪೆಟ್ರೋಲ್ ಇಂಜಿನ್ಗೆ ಒಂದು ವರ್ಷ ವ್ಯಾರಂಟಿ ಇದೆ. ಪ್ರತಿಯೊಂದಕ್ಕೂ ಒಂದು 6 ಮಂತ್ ವ್ಯಾರಂಟಿ, ಒಂದು ವರ್ಷ ವ್ಯಾರಂಟಿ, ಒಂದು ವರ್ಷದಲ್ಲಿ ಒಂದು ಫ್ರೀ ಸರ್ವಿಸ್ ಕೂಡ ಇದೆ. ರೆಡ್ ಬಿ ಮೋಟೋ ಕಾರ್ಟ್ METV 350 ಅಂತ 350 kg ನಿಮಗೆ ಲೋಡ್ ಕ್ಯಾರಿ ಮಾಡ್ಬೋದು. ನಿಮಗೆ 5 HP engine ಬರುತ್ತೆ. 1,73,000 RC price ಬರುತ್ತೆ. 1,73,000 ಅಂದರೆ ನೀವು ತೋಟಗಾರಿಕೆ ಇಲಾಖೆ ಸಬ್ಸಿಡಿಯಲ್ಲಿ 1,00,500 ರೂಪಾಯಿ ಕಟ್ಟಲಿಕ್ಕೆ ಆಗ್ತದೆ. ಜೆಂಟ್ಸ್ RTC ಇದ್ದರೆ 1,15,000 ಕಟ್ಟಲಿಕ್ಕೆ ಆಗ್ತದೆ. ನಿಮಗೆ ಇದು ಎಲ್ಲೇ ಯಾವುದೇ ಅಪ್ ಆಗಲಿ ಅಥವಾ ನಿಮಗೆ ಇಳಿಜಾರಾಗಲಿ ಜಾರುದಿಲ್ಲ, ಸ್ಲಿಪ್ ಆಗೋದಿಲ್ಲ. ಆ ಥರ ಚೆನ್ನಾಗಿ ಒಂದು ಕ್ವಾಲಿಟಿ ನಿಮಗೊಂದು ಅಡಿಕೆ ತೊಗೊಂಡು ಹೋಗ್ಲಿಕ್ಕೆ ಅಥವಾ ಮಣ್ಣು ತೊಗೊಂಡು ಹೋಗ್ಲಿಕ್ಕೆ ಈಸಿ ಆಗ್ತದೆ ತೋಟಕ್ಕೆಲ್ಲ. ಹೀಗಾಗಲಿ ನಿಮ್ಮ ಅರ್ಥೋಗರ್ ಅಂತ ಹೇಳಿದ್ರೆ ನಿಮಗೆ ಈಗ ತೋಟಕ್ಕೆ ಅಥವಾ ನಿಮಗೆ ಬಾಳೆಗೆ, ಅಡಿಕೆಗೆ ನಿಮ್ಗೆ ಹೊಂಡ ಅಗಿಲಿಕ್ಕೆಲ್ಲ ಬೇರೆಯವ್ರಿಗೆ ಕಾರಣ ಅಂದರೆ ಬಾಡಿಗೆ ಬಿಡ್ತೀರ ಅಂದರೆ ತುಂಬ ಕಾಸ್ಟ್ ಆಗುತ್ತೆ. ಇದು ಕಾಸ್ಟಲ್ಲಿ ನೀವು ಬೇಕಾದರೆ ನಿಮ್ಮ ಮಿಷಿನ್ ತಗೊಂಡು ಇದು ಬಿಟ್ಟು ಚೇಂಜ್ ಮಾಡ್ತಾ ಬರ್ಬೋದು. ಅಡಿಕೆಗೆ ಬೇರೆ ಬರ್ತದೆ ಅಥವಾ ತೆಂಗಿಗೆ ಬೇರೆ ಬರ್ತದೆ ಅಥವಾ ಕಂಬಗಳಿಗೆ ಬೇರೆ ಬರ್ತದೆ. ನೀವು ಅದಕ್ಕೆಲ್ಲ ಯೂಸ್ ಮಾಡ್ತಾ ಹೋಗ್ಬೋದು.
ಒಂದು ಮೇಯ್ನ್ ಬುಕ್ ನಂಗೆ ಸಿಕ್ತು, thesecret ಅಂತ. ಓಕೆ, ವಿಷಯ ಅಂತ ಹೇಳಿದರೆ ಇದರಲ್ಲಿ ನಮಗೆ ಬೇಕಾದ ಒಂದು ಭಾರಿ ಒಂದು lawofattraction ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸೊ ನಾನು ತಗೊಳ್ತಾ ಇದ್ದೇನೆ. ನೀವು ಸಹ ಬಂದು ತಗೊಳ್ಳಿ, ಬುಕ್ ಚೆನ್ನಾಗಿದೆ, ಸುರಭಿ ಬುಕ್ ಸೆಂಟರ್ ಅಂತ.
ಇದು ಹನೀಸ್ ಕಿಚನ್ ಅಂತ. ನಾವು ಈಗ ಮಾಡೋದು ಸೇಲಂ ಸ್ಪೆಷಲ್ ತಟ್ಟುವಡೆ ಸೆಟ್ಟು. ಇದು ನಿಪ್ಪಟ್ಟು ಉಂಟಲ್ಲ, ಅದಕ್ಕೆ ಖಾರ ಚಟ್ನಿ, ಟೊಮೆಟೊ ಚಟ್ನಿ ಹಾಕ್ತೀವಿ. ಅದರೊಟ್ಟಿಗೆ ಕ್ಯಾರೆಟು ಮತ್ತು ಮ್ಯಾಂಗೋ, ಆನಿಯನ್ ಮತ್ತು ಕೊತ್ತಂಬರಿ. ಮತ್ತು ಇನ್ನೊಂದು ಸೆಟ್ಟಿಗೆ ಚಟ್ನಿ, ಖಾರ ಚಟ್ನಿ ಹಾಕಬೇಕು. ಸ್ವಲ್ಪ ಕೋಕೋನಟ್ ಆಯಿಲ್ ಮತ್ತು ಕಡ್ಲೆ. ಇದು ನಿಪ್ಪಟ್ಟು ಸೆಟ್ ಅಂತ. It's ready to eat. Taste ಮಾಡಿ ನೋಡಿ ಹೇಗಿದೆ.